ನೆನ್ನೆ ಎಲ್ಲ ಬಿಕಿನಿ ಹಾಕೊಂಡಿರೋ ಬ್ಯಾಡ್ ಕಮೆಂಟ್ಸ್ ಮಾಡಿದ್ದೀರಲ್ಲ ಅಣ್ಣಂದಿರಾ,
ಲೇ, ನೀನೇನಾದ್ರೂ ಬ್ಯಾಡ್ ಕಮೆಂಟ್ ಹಾಕಿ ಏನ್ ಲೇಕಿಗೆ?
ಆಕಿ ವಿಡಿಯೋದಾಗ ಅಣ್ಣರಿಗೆ ಅಡ್ರೆಸ್ ಮಾಡಕ್ಕಂತಾಳ, ಮಿಂಡ್ರಿ ಮಕ್ಳಿಗೆಲ್ಲ.
ದೊಡ್ಡ ನಮಸ್ಕಾರ.
ನೀನ್ ಯಾಕೆ ಬೇಬಿ ಇಂಥ ಸಣ್ಣ ಪುಟ್ಟ ಮ್ಯಾಟ್ರಿಗೆ ಮನ್ಸಿಗೆ ಹಚ್ಕೊಂಡ್ ಕರಳ್ನ ಕಿವುಚ್ತಿದೀಯಾ?
ನೀನ್ ಯಾಕೆ ಕೈ ಮುಗಿಯಕತ್ತಿ? ನೀನೇನು ತಪ್ಪು ಮಾಡಿಲ್ಲ, ನೀನ್ ಮಾಡೋದು ಇಲ್ಲ.
ಏನ್ ಜೊಲ್ ನನ್ ಮಕ್ಳು ತರ ಬಿಟ್ಕೊಂಡ್ ನೋಡ್ತೀರಾ,
ಜೊಲ್ಲೆಲ್ಲ ಬಿಟ್ಟಿದಾರ?
ಹಾ, ಆದ್ರೆ ಬಾಯಿಂದ ಅಲ್ಲ, ಹೆಬ್ಬಾಯಿಂದ.
ಮತ್ತೆಲ್ಲಿಂದ? ಹೆಬ್ಬಾವ?
ಹಿಂಗೆ ಜೊಲ್ ಸುರ್ಸ್ಕೊಂಡು ಕಣ್ಣು ಹಿಂಗೆಲ್ಲ ಬಿಟ್ಕೊಂಡು ಮೂವಿಗಳಲ್ಲಿ
ಮತ್ತೆ ರೀಲ್ಸ್ಗಳಲ್ಲಿ, ಮತ್ತೆ ಬಡವರ ಬಂದು ಕ್ರೋಮಲ್ಲಿ
ವಿ ವ್ಲಾಗ್ಸ್ ಅಲ್ಲಿ,
ಬಿಕಿನಿ ಹಾಕೊಂಡ್ರೆ,
ಬಾಳೆ ಎಲೆ ಕಟ್ಕೊಂಡ್ರೆ ಹಸ್ದಿರೋ ಕೋಣ ತರ ಬಂದ್ಬಿಡ್ತೀರ ತಿನ್ನಕ್ಕೆ.
ತಿನ್ನಕ್ಕೆ
ಅದೇ ಹೀರೋಯಿನ್ಸ್ ಬಿಕಿನಿ ಹಾಕೊಂಡ್ರೆ ಫುಲ್ ಲೈಕ್ ಮಾಡ್ತೀರಾ,
ಕಾಮೆಂಟ್ ಮಾಡ್ತೀರಾ,
ಇನ್ಬಾಕ್ಸ್ ಅಲ್ಲಿ ಡಿ ಎಂ ಮಾಡ್ತೀರಾ,
wow stunning beauty lovely sexy
boxy
ಉದಗಳುಬಿಯಲ್ಲಿ ಊದ್ಬಿಡ್ತೀವಿ,
oh pretty
ಅಳ್ಸೋಗಿರೋ
ರೊಟ್ಟಿ,
damn hot
silver thought,
ಈ ಥರ ಎಲ್ಲ ಮಾಡ್ತೀರಾ. ಅದೇ ನಾವ್ ಹಾಕೊಂಡ್ರೆ
iPhone bathroom
Micromax, what phone are you using?
Dash dash ಅಂತ ಹೇಳ್ತೀರಾ.
ನಾಚಿಕೆಲ್ಲ ಸುಳ ಮಕ್ಕಳ.
ನಾಚ್ಕಿಲ್ಲದ ಸುಳ ಮಕ್ಕಳ.
ಮಾನ ಮರ್ಯಾದಿಲ್ಲ ನಿಮಗೆ ಬೇವರ್ಸಿ ನನ್ನ ಮಕ್ಳುಗಳಿಗೆ.
ಥೂ, ಮಕ್ಕಕ್ಕೆಲ್ಲ ಉಗುಳ್ತಾಳೆ ಲೇಪಿಗೆ.
ನಮಗೆ ಯಾಕೆ ಬೇಗುಳ್ತೀಯ? ನಿನಗ್ ಸಪೋರ್ಟ್ ಮಾಡ್ತಿದೀವಿ,
ಹಾಳಾಗ್ ಹೋಗಿ.
ನೀನು ಕೂಡ
ನೀನು ಕೂಡ.
ಗೈಸ್, ಏನು ಗೊತ್ತಾ,
ಅನುಲೋಮ ಪ್ರಾಣಾಯಾಮ.
ವಿಲೋಮ ಹೇಳಿ ಗೈಸ್, ಗೊತ್ತಿಲ್ಲ.
ಇಷ್ಟು ದಿನ ನೀವು ನನಗೆ ನಿವೇದಿತಾ ಗೌಡಗೆ ಕಂಪೇರ್ ಮಾಡ್ತಿದ್ರಿ.
ನಿವೇದಿತಾ ಗೌಡಗೆ ನಿಮಗೆ ಕಂಪೇರ್ ಮಾಡ್ತಿದ್ರ? ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ನಿಮ್ಮ ಅವರ ಮಧ್ಯೆ ಸಿಮಿಲಾರಿಟೀಸ್ ಅಂತದ್ ಏನ್ ಕಾಣ್ತು ಅವರಿಗೆ? ನಮ್ಗಂತೂ ಕಾಣ್ತಾ ಇಲ್ಲಪ್ಪ. ಪರ್ಸನಲ್ ಲೈಫಲ್ಲಿ ಏನಾದ್ರೂ ನಿಮ್ದು ಡಿವೋರ್ಸ್ ಆಗಿತ್ತಾ ಹೆಂಗೆ?
ಅವಾಗ ನಾನೇನು ರಿಯಾಕ್ಟ್ ಮಾಡ್ತಿರ್ಲಿಲ್ಲ, because ಆ ಹುಡುಗಿ ಒಳ್ಳೆಯವಳು ನಂಗೆ ಗೊತ್ತು.
ಏನಿದು ಒಳ್ಳೆಯವರು ಕೆಟ್ಟವ್ರು ಅನ್ನೋ ಕಾನ್ಸೆಪ್ಟ್ ನಮ್ಗಂತೂ ಅರ್ಥ ಆಗ್ತಾ ಇಲ್ಲಪ್ಪ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಬಟ್ ಇವಾಗ ಇವಳು ಯಾವಳ ಗಲೀಜು ಗುರು ಸೋನು ಗೌಡ, ಯಪ್ಪ ಅವಳ ಮುಖ ನೋಡು ಗುರು.
ಏ ನಿಲ್ಸ್ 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 ನಿಲ್ಸ್,
ನಿನಗೆ ಅವ್ರ ಬಗ್ಗೆ ಏನ್ ಗೊತ್ತು ಅಂತ ಮಾತಾಡ್ತಿದ್ಯಾ?
ಹೋಗಿ ಹಿಸ್ಟ್ರಿ ಚೆಕ್ ಮಾಡೋ, ಅವ್ರದ್ದು ಇನ್ನೊಂದು ಮುಖಾನೇ ಇದೆ.
ಎಷ್ಟೋ ಬೀದಿ ನಾಯಿಗಳಿಗೆ ನಿಗಿರಿಸಿದ, ಓ ಸಾರಿ ಸಾರಿ, ಎಷ್ಟೋ ಬೀದಿ ನಾಯಿಗಳಿಗೆ ಹಸುವು ನೀಗಿಸಿದ ನಾರಿ
ಏ ನೀಗಿಸಿದಲ್ಲಿ ಅದ. ಎಷ್ಟೋ ಪಡ್ಡೆ ಹುಡುಗರ ಮನಸ್ಸು ಮತ್ತು ಕೈಗೆದ್ದ ಚಕೋರಿ ಸೋನು ರೀ.
ಅವರೇ ನಮ್ಮ ನಿಮ್ಮ. ಈಗ ಹೇಳು, ಇದನ್ನೆಲ್ಲ ಕೇಳಿದ್ಮೇಲೂ ಇವಾಗೂ ಹೋಲ್ಸ್ಬಾರ್ದ ಅವ್ರಿಗೆ ನಿಂಗೆ?
ದಯವಿಟ್ಟು ಹೋಲಿಸ್ಬೇಡಿ ಗುರು.
ಲೇ, ಅಲ್ಲಿ ಯಾರೋ ಕೈ ಬೀಸ್ ಕರಿತಿದಾರಲೇ.
ಎಲ್ಲಿ ನಾವ್ಯಾಕೆ ಬರ್ಬೇಕು?
ಬಾ ಮನೆಗೆ.
ಬೇಡಲ್ಲಿ ಹೋಗೋದು.
ಅಂಕಲು ಮನೇಲಿಲ್ಲ, ಅದಕ್ಕೆ.
ಅಂಕಲ್ ಮನೇಲಿ ಇಲ್ದೇ ಇರೋದಕ್ಕೂ ನಾವು ಬರೋಕ್ಕೂ ಏನ್ ಸಂಬಂಧ?
ಏ ಬೇಡಲ್ಲಿ ಹೋಗೋದು, ಅನೈತಿಕ ಸಂಬಂಧ ಆಗಿದ್ದಿತ್ತು.
ಸಂಬಂಧ ಇದೆ.
ಲೇ, ನಿಮ್ಮ ಅಪ್ಪನ ಅನ್ಕೊಂಡ್ ಕರಿತೀರಿ ಬದ್ಲೆ.
ಏಯ್ ಮುಚ್ಚಲೆ ಬಾಯ್.
ಆಟೋ.
ಆಟೋನಾ?
Tipper lorry aunty.
ಒಂದೆರಡು ಗ್ಲಾಸ್ ಹಾಲು ಸಿಗುತ್ತಾ?
ಏನ್ ಮಾಡ್ತೀಯಾ?
ಚೆನ್ನಾಗಿ ಟೀ ಮಾಡ್ತೀನಿ.
ಹ್ಞೂ ಆಂಟಿ, ಸಕ್ಕದ ಮಾಡ್ತಾನೆ. ಏಲಕ್ಕಿ, ಲವಂಗ, ಶುಂಠಿ ಎಲ್ಲ ಹಾಕಿ ಮಸ್ತಾಗಿ ಮಾಡ್ತಾನೆ. ಒಂದ್ಸಲ ಕುಡ್ರಿ, ತಲೆನೋವು ಹೋಗತ್ ನಿಮ್ದು.
ಹೌದಾ?
ಹೌದು.
ಮಾಡುವಂತೆ ನಡಿ ಒಳಗೆ.
ಹೆಂಗಲ್ಲೇ ಹೋಗ್ಲಾ?
ಲೇ ಬ್ಯಾಡಲ್ಲಿ, ಆಲ್ರೆಡಿ ಹಾಲು ಒಡೆದು ಮೊಸರಾಗೈತೆ, ಬಿಟ್ರೆ ಅದಕ್ಕೆ ಹೆಪ್ಪಾಗ್ತೀನಿ ನನ್ನ ಮಗ ನೀನು ಬಾಲೆ.
ಏನ್ ಕಾಮುಕ ಅದನ್ರಿ ಅವ.
ಆ ಎಲ್ರು ನಮಸ್ಕಾರ, ನಾನು ನಿಮ್ಮ ಬುರ್ಜ ತರುಣು. ನಿಮ್ಗೆಲ್ಲ ಗೊತ್ತು, ಈ ಬುರ್ಜ ಮಾತು ಕೊಟ್ರೆ ಕುಂಡಿ ಕೊಟ್ಟಂಗಂತ. ನಾನು ಇವಾಗ ಪಾದಯಾತ್ರೆ ಸ್ಟಾರ್ಟ್ ಮಾಡಿದೀನಿ. ಈ ಪಾದಯಾತ್ರೆ ಯಾಕೋ ಏನೋ ನಂಗೂ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ತಿದ್ದೀನಿ ಅನ್ನೋದು ಗೊತ್ತಿಲ್ಲ. ಒಟ್ನಲ್ಲಿ ಹಿಂಗ್ ಹೋದ್ರೆ ಫಾಲೋವರ್ಸ್ ಬರ್ತಾರಂತೆ. ನಂಗೆ ಫಾಲೋವರ್ಸ್ ತಿಂಡಿ. ಇತ್ತೀಚೆಗೆ ನೀವು ನಂಗೆ ಚಾಲೆಂಜಸ್ ಕೊಡ್ತಿಲ್ಲ, ನಾನು ವಿಡಿಯೋಸ್ಗೆ ಕಮೆಂಟು ಹಾಕ್ತಿಲ್ಲ, ನನಗೆ ಕಂಟೆಂಟ್ ಬೇರೆ ಇಲ್ಲ, I P L ಬೇರೆ ಮುಗೀತು, ಏನ್ ಮಾಡ್ಬೇಕಂತ ಗೊತ್ತಾಗದೆ ಸುಮ್ಮನೆ ನಡ್ಕೊಂಡು ಹೋಗ್ತಿದ್ದೀನಿ ಹುಚ್ಚುನ್ ತರ. ಬೇರೆ ಏನೋ ಟ್ರೈ ಮಾಡಕ್ ಹೋಗಿದ್ದೆ, ಅದು ಕೂಡ ನನ್ನ ಬುಡಕ್ಕೆ ಬಂದ್ಬಿತ್ತು. ಯಾವ್ದೋ ಒಂದು ಸೆನ್ಸಿಟಿವ್ ಮ್ಯಾಟ್ರಲ್ಲಿ ಸಿಂಪತಿ ತಾಳಕ್ ಹೋಗಿದ್ದೆ, ಸರಿಯಾಗಿ ಮಾಡ್ದ ದೇವ್ರು ನಂಗೆ. ಮೊನ್ನೆ ನ್ಯೂಸ್ ಚಾನಲ್ ಅಲ್ಲಿ ಇಕ್ಸ್ಕೊಂಡ್ ಬಂದಿರೋದು ನನಗೆ ಇನ್ನೂ ಗಾವಾಗಿಲ್ಲ, ಇನ್ನೂ ದೊಡ್ಡದಾಗಿ ಇಕ್ಸ್ಕೋಬೇಕನ್ನೋ ಆಸೆ. ನೀವು ಮುಚ್ಚಿರೋ ಕಣ್ಣ ತೆರೆದು ನಂಗೆ ಸರಿಯಾಗಿ ಇಕ್ಕಿ ಈ ಸರ್ತಿ.
ತಿಂಡಿಗೆ ಬಿದ್ದಾಳ ಹಾದರ್ಗಿತ್ತಿ, ಊರು ತುಂಬ ಸೆರಗ.